ತಾಲೂಕಿನ ಬಾಣಸಮುದ್ರ ಗೇಟ್ ಬಳಿ ಕರುನಾಡ ಕಲಾರತ್ನ ದರ್ಶನ್ ತೂಗುದೀಪ ಅಭಿಮಾನಿಗಳ ಸಂಘದ ವತಿಯಿಂದ ದರ್ಶನ್ ಬಿಡುಗಡೆಯಾದ ಹಿನ್ನೆಲೆಯಲ್ಲಿ ಭಾನುವಾರ ವಿಶೇಷ ಪೂಜೆ ಜೊತೆಗೆ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಆಚರಿಸಿದ್ದಲ್ಲದೆ ಅಭಿಮಾನಿಗಳು ಹಾಗೂ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಲಾಯಿತು. ಸಂಘದ ಸದಸ್ಯರಾದ ಕುಮಾರ್ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದರ್ಶನ್ ರವರಿಗೆ ಶುಭ ಕೋರಿ ಗ್ರಾಮದ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರ ಜೊತೆಗೆ ನೂರಾರು ಜನರಿಗೆ ಅನ್ನ ಸಂತರ್ಪಣೆ ಕಾರ್ಯ ನಡೆಸಲಾಯಿತು.
ಅಭಿಮಾನಿಗಳು ಹಾಗೂ ರೈತ ಸಂಘದ ಪ್ರೆಸಿಡೆಂಟ್ ಆದ ತಾಲೂಕು ಪ್ರೆಸಿಡೆಂಟ್ ಆದ ದೇವರಾಜಣ್ಣವರ ಅಧ್ಯಕ್ಷತೆಯಲ್ಲಿ ಹಾಗೂ JCB ಕುಮಾರಣ್ಣ ಅಧ್ಯಕ್ಷತೆಯಲ್ಲಿ ಇಂದು ನಮ್ಮ ಡಿ ಬಾಸ್ ಅಭಿಮಾನಿಗಳ ಸಂಘದಿಂದ ಹಾಗೂ ನಮ್ಮ ಡಿ ಬಾಸ್ ಅವರು ಬೇಲಿಂದ ರಿಲೀಸ್ ಆಗಿರೋದ್ರಿಂದ ನಾವು ತುಂಬ
ಈ ಕಾರ್ಯಕ್ರಮದಲ್ಲಿ ರೈತ ಸಂಘದ ಅಧ್ಯಕ್ಷರಾದ ದೇವರಾಜು, JCP Kumar, ಸಂಘದ ತಾಲೂಕು ಅಧ್ಯಕ್ಷ ಸತೀಶ್ ಮತ್ತು ತಾಲೂಕು ಸಾಂಸ್ಕೃತಿಕ ಕಾರ್ಯದರ್ಶಿಗಳಾದ ದೇವು, ಮಹೇಶ್, ಪ್ರಸನ್ನ ಹಾಗೂ ಬಾಣಸಮುದ್ರದ ಗ್ರಾಮಸ್ಥರು, ಡಿಬಾಸ್ ಅಭಿಮಾನಿಗಳು, ಯಜಮಾನರುಗಳು ಸೇರಿ ಹಲವಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಅಭಿಮಾನಿಗಳು ಹಾಗೂ ರೈತ ಸಂಘದ ಪ್ರೆಸಿಡೆಂಟ್ ಆದ ತಾಲೂಕು ಪ್ರೆಸಿಡೆಂಟ್ ಆದ ದೇವರಾಜಣ್ಣವರ ಅಧ್ಯಕ್ಷತೆಯಲ್ಲಿ ಹಾಗೂ JCB ಕುಮಾರಣ್ಣ ಅಧ್ಯಕ್ಷತೆಯಲ್ಲಿ ಇಂದು ನಮ್ಮ ಡಿ ಬಾಸ್ ಅಭಿಮಾನಿಗಳ ಸಂಘದಿಂದ ಹಾಗೂ ನಮ್ಮ ಡಿ ಬಾಸ್ ಅವರು ಬೇಲಿಂದ ರಿಲೀಸ್ ಆಗಿರೋದ್ರಿಂದ ನಾವು ತುಂಬ.
ಸತ್ಯ ಕನ್ನಡವೇ ನಿತ್ಯ, ಧರ್ಮೋ ರಕ್ಷತಿ ರಕ್ಷಿತಃ ಅನ್ನುವ ರೀತಿಯಲ್ಲಿ ಇವತ್ತು ದಿವಸ ಸತ್ಯಕ್ಕೆ ಸಿಕ್ಕಿರ್ತಕ್ಕಂಥ ಜಯ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ದರ್ಶನ್ ಅವರು ಸಾವಿರಾರು ಜನಕ್ಕೆ ಅನ್ನ ನೀಡಲಿಕ್ಕೆ ಉಪಯೋಗ ಆಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ಕೊ ಬಂದಿರತಕ್ಕಂಥ ವ್ಯಕ್ತಿ ಮೇಲೆ ಇಲ್ಲದಿರ್ತಕ್ಕಂಥ ದೂರುಗಳನ್ನ ಕೆಲವು ಕಾಣದಿರುವಂಥ ಕೈಗಳು ಇವತ್ತು ಅವ್ರನ್ನ ತುಳಿಲಿಕ್ಕೆ ಪ್ರಯತ್ನ ಪಟ್ಟಿವೆ. ಆದ್ರಿಂದ ಇವತ್ತು ಸತ್ಯಕ್ಕೆ ಸಿಕ್ಕಂಥ ಜಯ, ದೇವರು ಇದ್ದಾನೆ ಅನ್ನುವ ರೂಪದಲ್ಲಿ CV Nageswara ಅವರು ಇವತ್ತು ನಮಗೆ ಸತ್ಯಕ್ಕೆ ಜಯವನ್ನು ತಂದುಕೊಟ್ಟು ಇವತ್ತು ದರ್ಶನ್ ಅವ್ರನ್ನ ಮತ್ತೆ ಹೊರಗಡೆ ಕರ್ಕೊಂಡ್ಬಂದಿದ್ದಾರೆ. ಅವ್ರು ಇವತ್ತು ಸಾವಿರಾರು ಜನಕ್ಕೆ ಒಂದು ವರ್ಷಕ್ಕೆ 3 ಕೋಟಿ ರೂಪಾಯಿನ ಮಕ್ಕಳುಗಳಿಗೆ ಓದ್ಲಿಕ್ಕೆ, ಅನಾಥಾಶ್ರಮಕ್ಕೆ ಏನು ಹೆಲ್ಪ್ ಮಾಡ್ತಾ ಇರೋ ಆ ದೇವರು ಸಹಿಸ್ಕೊಲಾರ್ದ್ರೆ ಇವತ್ತು ಇಂಥ ಒಳ್ಳೆ ವ್ಯಕ್ತಿನ ಒಳಗಡೆ ಇಟ್ಟಾರಲ್ಲ ಅನ್ನೋ ಉದ್ದೇಶದಿಂದ CV Nageswara ರೂಪದಲ್ಲಿ ಬಂದು ಇವತ್ತು ನಮಗೆ ಒಂದು ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿನ ಹೊರಗಡೆ ಕರ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ನಾವು ಬಾಣಸಮುದ್ರ ಗ್ರಾಮದಲ್ಲಿ JCP Kumar ಅವರ ನೇತೃತ್ವದಲ್ಲಿ ರೈತರ ಸಂಘದ ಅಧ್ಯಕ್ಷರಾದಂಥ ದೇವರಾಜ್ರವರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಇವತ್ತೊಂದು ದಿವಸ ಸಾವಿರಾರು ಜನಕ್ಕೆ ಅನ್ನ ಹಾಕಿ ಬೆಳೆಸಿರ್ತಕ್ಕಂಥ ದರ್ಶನ್ ಅವರ ಒಂದು ಸವಿನಯ ಒಂದು ಖುಷಿನಲ್ಲಿ ನಾವು ಇವತ್ತೊಂದು ನೂರಾರು ಜನಕ್ಕೆ ಅನ್ನ ಹಾಕ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಡಿ ಬಾಸ್ರವರು ಹೊರಗಡೆ ಬಂದು ಸಾವಿರಾರು ಜನಕ್ಕೆ ಹೆಲ್ಪ್ ಮಾಡಿರೋ ಉದ್ದೇಶದಿಂದ ನಾವು ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿಯಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಳ್ಳೇದು ಮಾಡಲಿಕ್ಕೆ ಅವ್ರಿಗೆ ದೇವರು ಇನ್ನೂ ಆಯುಸ್ಸನ್ನು ಕೊಡಲಿ ಅಂತಕ್ಕಂಥದ್ದು ಹೇಳ್ತಾ ಇವತ್ತು ನಾವು ಬಾಣಸಮುದ್ರ ಗ್ರಾಮಸ್ಥರು, ಯಜಮಾನರುಗಳು, ಮುಖಂಡರುಗಳು ಹಾಗೂ ನಮ್ಮ ಯೂತ್ ಡಿ ಬಾಸ್ ಅಭಿಮಾನಿಗಳ ಸಂಘ ಏನಿದೆ ಬಾಣಸಮುದ್ರ ಗ್ರಾಮದಲ್ಲಿ, ಮಳವಳ್ಳಿಯ ನಮ್ಮ ಅಧ್ಯಕ್ಷರಾದಂಥ ಗುಂಡಣ್ಣವರು ಕೂಡ ಬಂದು ನಮಗೆ ಕೈ ಜೋಡಿಸಿ ಸಪೋರ್ಟ್ ಮಾಡಿದ್ದಾರೆ. ಇದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಡಿ ಬಾಸ್ ಅಭಿಮಾನಿಗಳು ಅವ್ರ ಮೇಲೆ ಯಾವುದೇ ರೀತಿಯ ಅಪಪ್ರಚಾರ ಮಾಡಿದ್ರು, ಯಾವುದೇ ಅನ್ಯತಾ ಭಾವಿಸ್ತಾರೆ, ಅವ್ರನ್ನ ಇನ್ನಷ್ಟು ಉನ್ನತವಾದ ಮಟ್ಟಕ್ಕೆ ನಾವು ಪ್ರೀತಿಯನ್ನು ತೋರಿಸಿ ಬೆಳೆಸ್ಬೇಕು ಅಂತ ಹೇಳ್ತಾ ನಾನು ನಿಮ್ಮಲ್ಲಿ ಒಂದು ಅಂಥ ವ್ಯಕ್ತಿಗಳನ್ನ ಬೆಳಿಲಿಕ್ಕೆ ಅವಕಾಶ ಮಾಡಿಕೊಡಿ. ಅಂಥ ವ್ಯಕ್ತಿಗಳಿಗೆ ಯಾರೇ ಏನೇ ಅಪಪ್ರಚಾರ ಮಾಡಿದ್ರು ನೀವು ಕಿವಿಗೊಡಬೇಡಿ. ಆ ಒಂದು ಉದ್ದೇಶವನ್ನು ಹೇಳ್ತಾ ಇವತ್ತು ಡಿ ಬಾಸ್ ಅವರು ಬೆಳೀಲಿ, ಅವ್ರು ಇದೇ ರೀತಿಯಲ್ಲಿ ದೇವರು ಆಯುಷ್ ಆರೋಗ್ಯ ಬಗ್ಗೆ ಕೊಡ್ಲಿ ಅಂತೇಳಿ ನಾವು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಜೈ ಡಿ ಬಾಸ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.